टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೋಡಿ, ಒಂದನೇದ್ದು ನಾನು ಹೇಳ್ತೇನೆ, ಇದು ಬಸವನಾಡಿನಲ್ಲಿ ನಿನ್ನೆನೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೇನೆ. ಈ ರೀತಿ ಅಶ್ಲೀಲ ಪದಗಳಾಗಲಿ ತಾಯಿ ತಂದೆ ವಿಚಾರದಲ್ಲಿ ಮಾತಾಡೋದು ತಪ್ಪು ಅಂತ ಮಾತನ್ನು ಹೇಳಿದ್ದೀನಿ. Yathnal ಅವರು ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾತನಾಡಿದ್ದು ದೊಡ್ಡ ತಪ್ಪು, ಅದು ಮಾತನಾಡಬಾರ್ದಾಗಿತ್ತು ಧರ್ಮಗುರುಗಳ ಬಗ್ಗೆ. ಎರಡನೇದಾಗಿ ನಾನು ನಿನ್ನೆ ಎಲ್ಲವನ್ನೂ ಇದನ್ನು ಹೇಳಿದ್ದೀನಿ, vijayapura ದಲ್ಲೇ ಹೇಳಿದ್ದೀನಿ, ನಿಮ್ಮ ಚಾನಲ್ಸ್ನಲ್ಲೂ ಕೂಡ ಭಾಳಷ್ಟು ಕಡೆ ಬಂದಿದೆ. ತದನಂತರ ಒಂದು ಸಭೆ ಆಯಿತು. ಆ ಪೈಗಂಬರ್ ಅವರು ಮಾತಾಡಿದ್ರು. ಸ್ವಾಭಾವಿಕವಾಗಿ ಎಲ್ಲ ಮುಸ್ಲಿಂ ಸ ಸಮಾಜದವರು ಒಂದು ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ಕೂಡ ಕೆಲವೊಂದು ಜನ ಇವತ್ತಿನ ದಿವಸ ಒಬ್ಬೊಬ್ಬರು ಭಾಳ ಅಶ್ಲೀಲ ಪದವನ್ನು ಬಳಸ್ಕೊಂಡ್ರು. ಅಲ್ಲಿನೂ ಕೂಡ ಅವ್ರು ಹೇಳಕ್ಕೆ ಬರೋದಿಲ್ಲ ನನಗೆ, ಭಾಳ ಅಶ್ಲೀಲ ಪದ ಬಳಸ್ಕೊಂಡ್ರು. ಆದರೆ ಮೂಲ ಕಾರಣಕರ್ತರು ಯಾರು? Yathnal ಅವರು. ಪೈಗಂಬರ್ ವಿಚಾರ ಮಾತಾಡಿದ್ರಕಂದ್ರೆ ಈ ಪ್ರಶ್ನೆ ಬರ್ತಿರಲಿಲ್ಲ, ಅವ್ರು ಹೋರಾಟ ಮಾಡೋದು ಪ್ರಶ್ನೆ ಬರ್ತಿರಲಿಲ್ಲ. ತದನಂತರ ಏನು Yathnal ಅವರು ಮಾತನಾಡಿದ್ದಾರೆ, ಅದು ನೀವು ಅಭಿವೃದ್ಧಿ ಬಗ್ಗೆ ಚಾಲೆಂಜ್ ಹಾಕ್ರಿ, ಬೇರೆ ರೀತಿಯ ಸವಾಲು ಹಾಕ್ರಿ. ಆದ್ರೆ ತಾಯಿ ತಂದೆ ಈ ಭಾಷೆ ಇವತ್ತಿನ ದಿವಸ ಬಸವನಾಡಿನಲ್ಲಿ ಬಸವಣ್ಣವರ ಜನ್ಮ ಕೊಟ್ಟಂಥ ಸ್ಥಳ vijayapura ಜಿಲ್ಲೆ, ಸಿದ್ದೇಶ್ವರ ಸ್ವಾಮೀಜಿಯವರಿದ್ದಂಥ ಜಿಲ್ಲೆ, ಅಲ್ಲಿ ಇದು ಸರಿಯಾದದಂತಲ್ಲ. ಎರಡನೇದಾಗಿ ನಾನು ಕೂಡ ಗಮನಿಸಿದೆ, ಶಿವಾನಂದ ಪಾಟೀಲ್ರು ಹೇಳುವಾಗ MB Patil ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು, ಅವ್ರು ಬರ್ತಾರಂತ ನಾನು ತಿಳ್ಕೊಂಡಿದ್ದೆ ಅಂಥೇಳಿ. ಸನ್ಮಾನ್ಯ ಶಿವಾನಂದ ಪಾಟೀಲ್ರಿಗೆ ಗೊತ್ತಿದೆ, ಅಂದು ಬೆಳಗಾವಿನಲ್ಲಿ ನಮ್ಮ ಪಕ್ಷದ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮುಖ್ಯಮಂತ್ರಿಗಳು, A I C C general secretary ನಾವೆಲ್ಲ ಇದ್ವಿ. ಅವ್ರಿಗೂ ಅಲ್ಲಿ ಆಹ್ವಾನ ಇತ್ತು. ಅವ್ರಿಗೆ ಅದು ಗೊತ್ತಿದ್ದೂ ಕೂಡ, ಅದೆಲ್ಲ ತಿಳುವಳಿಕೆ ಇದ್ದೂ ಕೂಡ ಅವ್ರು ಮಾತಾಡಿದಾರೆ. ಇದರಿಂದ ಉದ್ದೇಶ ಇವ್ರದ್ದೇನೋ ಬೇರೆಯೇ ಇದೆ ಉದ್ದೇಶ ತಿಳ್ಕೊಂಡ್ರೂ ಕೂಡ. ನಾನು ಅಲ್ಲಿ ಬೆಳಗಾವಿನಾಗಿದ್ದೀನಿ, ನಾನು ಜಿಲ್ಲಾ ಉಸ್ತುವಾರಿ ಸಚಿವ. ನಮ್ಮ ಜಿಲ್ಲೆ ಇವತ್ತೊಂದು ದಿವಸ ಅಲ್ಲಿ ಜನರು ಅಲ್ಲಿ ಬರೋಕ್ಕೆ ಹೋಗಿ ಇದು ಮಾಡಿದರು. ಶಿವಾನಂದ ಪಾಟೀಲ್ರು ಹಾವೇರಿ ಜಿಲ್ಲೆ ಉಸ್ತುವಾರಿ, ಅವ್ರಿಗೆ ನಿನ್ನೆ ಹುಬ್ಳಿಗೆ ಹೋಗಿದ್ರು, ಇವ್ರು ಹೋಗಿದ್ರಲ್ಲ ಹುಬ್ಳಿಗೆ ಹುಬ್ಳಿಗೆ ಹೀಗೆ ಇದು ಇದು ಗೊತ್ತಿದ್ದಾಗೂ ಕೂಡ ನನಗೆ ಪಕ್ಷದ ಹೈಕಮಾಂಡ್ಗೂ ಗಮನಕ್ಕೆ ತರ್ತೇನೆ, ಇದನ್ನು ವರ್ಷಕ್ಕೂ ಗಮನ ತರ್ತೇನೆ. ಗೊತ್ತಿದ್ದಾಗೂ ಕೂಡ MB Patil ಬಂದಿಲ್ಲ ಅಂದ್ರೇನು? ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು ಅಂದ್ರೆ ಇವ್ರು ಯಾರು ಹೇಳೋರು ನನಗೆ? ಉದ್ದೇಶ ಏನು ನಿಮ್ಮದು? ಕುಚ್ಚೋದತ್ತನದ ಕೆಲಸ ಇದು, ಮಿಸ್ಚುವಸ್. ಈ ರೀತಿ ಏನೋ ಒಂದು ತಪ್ಪು ಸಂದೇಶವನ್ನು ಮುಸ್ಲಿಂ ಸಮುದಾಯಕ್ಕೆ ಕೊಡಬೇಕಂತ ನೀವು ಬಯಸಿದ್ದೀರಿ. ಮುಸ್ಲಿಂ ಸಮುದಾಯಕ್ಕೆ ನಮ್ಮ ತಂದೆಯವರು ಬಿ ಎಂ ಪಾಟೀಲರು ಪ್ರಪ್ರಥಮವಾಗಿ vijayapura ನಗರದ ಶಾಸಕರು. ನಗರದ ಶಾಸಕರಾಗಿ ಅವರು ವೀರೇಂದ್ರ ಪಾಟೀಲ್ ಕ್ಯಾಬಿನೆಟ್ನಲ್ಲಿ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟರ್ ಆಗಿದ್ದರು. ತದನಂತರ ಮುಸ್ಲಿಂ ರಿಪ್ರೆಸೆಂಟೇಷನನ್ನು vijayapura ನಗರಕ್ಕೆ ಕೊಟ್ಟಿದ್ದು ನಮ್ಮ ತಂದೆಯವರು ಎಸ್ ಎಚ್ ಎಸ್ ಬಕ್ಷಿ ಅಂಥೇಳಿ. ಅಂದು ಜನತಾ ಪಾರ್ಟಿದಲ್ಲಿದ್ದರು ಫಾದರು. ಆವಾಗ ಕೆ ಪಿ ಸಿ ಸಿ ಅಧ್ಯಕ್ಷರು ರಾಠೋಡ್ ಅವರು, ಅವ್ರ ಅಗೇನ್ಸ್ಟ್ ಇವತ್ತು ದಿವಸ ಬಕ್ಷಿಯವ್ರನ್ನ ಆರಿಸಿ ತಂದು ಮುಸ್ಲಿಂ ರಿಪ್ರೆಸೆಂಟೇಷನ್ ಕೊಟ್ಟಿದ್ದು. ಇದೆಲ್ಲ ನಮ್ಮ ಹಿನ್ನೆಲೆ ಅದ. ನನಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವ್ರು ಹೇಳಿದರು, vijayapura ನಗರಕ್ಕೆ ನೀನು ಸ್ಪರ್ಧೆ ಮಾಡು ಅಂತೇಳಿ. ನಾನು ಸ್ಪರ್ಧೆ ಮಾಡಲಿಲ್ಲ, ನಾನು ತಿಕೋಟದಿಂದ ಸ್ಪರ್ಧೆ ಮಾಡಿದೆ.
ಯಾಕಂದರೆ ಮುಸ್ಲಿಮಾನ್ ಸೀಟು ನಮ್ಮ ತಂದೆಯವ್ರು ಕೊಟ್ಟಿದ್ದಾರೆ, ನಾನು ಕಸ್ಕೊಳ್ಬಾರ್ದು ಅದನ್ನು ಅಂತೇಳಿ. ಆವಾಗ ನಮ್ಮ ಹಿರಿಯರೊಬ್ಬರು ಮೊಹಮ್ಮದ್ ಪೀರ್ ಅವ್ರಿಗೆ ಸಹ ನಾನು ಮಾತನಾಡಿದೆ, ಅವ್ರು ಹೇಳ್ದೆ ಬೇಡ ಅಂತ ಹೇಳಿದರು. ಆ ಎಲೆಕ್ಷನ್ ನಾನು ಸೋತೆ, ಆ ಮಾತು ಬೇರೆ.